ಅಲ್ಲ, ಈಗ ಬರೀ ಮನೆ ಮಾದ ವಿಷಯ ಮಾತಾಡೋದ್ರಲ್ಲ, ಜಮೀನು ವಿಚಾರ ಏನು ಮಾತಾಡಲಿಲ್ಲ.
ಜಮೀನ್ ವಿಚಾರ ಏನು ಮಾತಾಡ್ಲಿಲ್ಲ.
ಅಲ್ಲಿ ನೀವು ಕೇಳಿಲ್ವ ಜಮೀನು ಏನಾಯ್ತು?
ನಮ್ಗದ್ರ ಬಗ್ಗೆ ನಮಗ್ ಗೊತ್ತೇ ಇಲ್ವಲ್ಲಣ್ಣ, ಗೊತ್ತಿಲ್ವಲ್ಲ.
ಹ್ಮ್ ಹ್ಮ್ ಹ್ಮ್.
ನಮ್ಮ ರಾಜ್ಯದ ಸಿಎಂ ಆಗಿರುವಂತಹ, ಅಂದರೆ ಮುಖ್ಯಮಂತ್ರಿ ಆಗಿರುವಂತಹ ಸಿದ್ದರಾಮಯ್ಯನವರಿಗೆ ಮುಡಾ ಹಗರಣ ಎಲ್ಲ ಕಡೆಯಿಂದಲೂ ಸುತ್ತಿಕೊಳ್ಳುವಂತಹ ಚಾನ್ಸಸ್ ಜಾಸ್ತಿ ಆಗ್ತಾ ಇದೆ ಅನ್ನುವಂತಹ ಒಂದು ಸಂದೇಹ ಇದೀಗ ಎಲ್ಲರಲ್ಲೂ ಕೂಡ ವ್ಯಕ್ತವಾಗ್ತಾ ಇದೆ. ಯಾಕಂತ ಹೇಳಿದ್ರೆ, ಮುಡಾ ಹಗರಣವನ್ನ ಹೊರಗೆಳಿತಾ ಇರುವಂತಹ RTI ಕಾರ್ಯಕರ್ತರ ವಿರುದ್ಧ ಪೊಲೀಸರಿಗೆ ದೂರು ನೀಡುವ ಮೂಲಕ ಸಿದ್ದರಾಮಯ್ಯ ಅವರ ಬೆಂಬಲಿಗರು ಬೆದರಿಕೆಯ ತಂತ್ರವನ್ನ, ಬೆದರಿಕೆ ಮಾಡೋದ್ರ, ಬೆದರಿಸೋದ್ರ ಮೂಲಕ, ಹೆದರಿಸೋದ್ರ ಮೂಲಕ ಅವರ ಬಾಯನ್ನು ಮುಚ್ಚಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ BJP ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ಈ ವಿಚಾರವಾಗಿ ಮೈಸೂರು ಜಿಲ್ಲಾ Congress ಸಮಿತಿ ಗಂಗರಾಜು ಮತ್ತು ಸ್ನೇಹಮಹಿ ಕೃಷ್ಣ ಅವರ ವಿರುದ್ಧ ಪೊಲೀಸ್ ಆಯುಕ್ತರಿಗೆ ಕೊಟ್ಟಿರುವಂತಹ ಕಂಪ್ಲೇಂಟ್ನ ಒಂದು ಪ್ರತಿ ಇದೀಗ ಸೋಷಿಯಲ್ ಮೀಡಿಯಾ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವಂತಹ ಕರ್ನಾಟಕ BJP ಸಿದ್ದರಾಮಯ್ಯ ಬೆಂಬಲಿಗರ ನಡೆಯನ್ನ ಅಥವಾ ಸಿದ್ದರಾಮಯ್ಯ ಬೆಂಬಲಿಗರು ಏನ್ ಮಾಡ್ತಾ ಇದ್ದಾರಲ್ವಾ ಆ ವಿಷಯದ ಕುರಿತು ತೀವ್ರ ಟೀಕೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. Congress ನವರು ಬಾಯ್ ಬಿಟ್ರೆ ಸಾಕು, ತಾವೊಬ್ಬರೇ ಸಂವಿಧಾನ ರಕ್ಷಕರು, ಅಭಿವ್ಯಕ್ತಿ ಸ್ವಾತಂತ್ರ್ಯ ನಮ್ಮಲ್ಲಿ ಮಾತ್ರ ಅಂತೆಲ್ಲ ಬೊಗಳ್ತಾ ಇರ್ತಾರೆ. ಅವರ ರಾಹುಲ್ ಗಾಂಧಿ ಅವರಂತೂ ಸಂವಿಧಾನವನ್ನ ಕೈಯಲ್ಲಿ ಹಿಡ್ಕೊಂಡೇ ಓಡಾಡ್ತಾ ಇದ್ದಾರೆ. ರಾಜ್ಯದ CM Siddaramaiah ಅವರು ಮಾತ್ರ ತುರ್ತು ಪರಿಸ್ಥಿತಿ ಹೇರಿದ ಇಂದಿರಾ ಗಾಂಧಿ ಅವರ ಅಪರಾವತಾರದಂತೆ ಆಡ್ತಾ ಇದ್ದಾರೆ ಅಂತ BJP ಆರೋಪಿಸಿದೆ. ಇನ್ನು BJP ಕರ್ನಾಟಕ ಮತ್ತೊಂದು ವಿಡಿಯೋವನ್ನ ಪೋಸ್ಟ್ ಮಾಡಿದ್ದು, ಇದರಲ್ಲಿ 64 ಕೋಟಿ ಬೆಲೆ ಬಾಳುವ ಭೂಮಿಯನ್ನ ಅನಧಿಕೃತ ದಾಖಲೆಯೊಂದಿಗೆ ನಿಮ್ಮ ಶ್ರೀಮತಿಯವರ ಹೆಸರಿನಲ್ಲಿ ಹೊಂದಿರುವಂತಹ ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ, ಇದಕ್ಕಿಂತಲೂ ನಿಮ್ಗೆ ಸಾಕ್ಷಿ ಬೇಕಾ ನಿಮ್ಮ ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೆ? ನಿಮ್ಮ ಪತ್ನಿಯ ಅನಧಿಕೃತ ಜಮೀನಿಗೆ ಅಷ್ಟೊಂದು ಬೆಲೆ ಇದ್ರೆ ಇಂದು ಪಾಪ ಮೂಲ ಜಮೀನಿನ ಮಾಲೀಕ ಸೋರುವ ಮನೆಯಲ್ಲಿ ಯಾಕೆ ವಾಸ ಮಾಡ್ತಾ ಇದ್ರು? ಉತ್ತರವನ್ನ ನೀಡ್ತೀರಾ CM of Karnataka ಅವರೇ? ಮುಖ್ಯಮಂತ್ರಿಯಾಗಿ ವಾಲ್ಮೀಕಿ ನಿಗಮದ ಹಗರಣ ನಮಗೆ ಸಂಬಂಧವಿಲ್ಲ ಅಂತ ಬಂಡತನದ ವಾದ ಮಾಡುವಂತಹ ನಿಮ್ಗೆ ನಿಮ್ಮದೇ ಭ್ರಷ್ಟಾಚಾರದ ಬಗ್ಗೆ ತಪ್ಪಿಸಿಕೊಳ್ಳಲು ದಾಖಲೆ ಬಿಡುಗಡೆ ಮಾಡಿದ RTI ಕಾರ್ಯಕರ್ತನ ಮೇಲೆ ವಾಮ ಮಾರ್ಗವನ್ನ ಹಿಡಿದಿರೋದು ಯಾಕೆ ಅಂತ ಪ್ರಶ್ನೆಯನ್ನ ಮಾಡಿದ್ದು, ಆ ವಿಡಿಯೋದ ಮೇಲೆ ಈ ಕ್ಯಾಪ್ಷನ್ ಆಗಿ ಈ ವಾಕ್ಯಗಳನ್ನ ಬರೆದಿದ್ದಾರೆ. ಒಟ್ನಲ್ಲಿ ಸಿದ್ದರಾಮಯ್ಯ ಅವರಿಗೆ ಈ ಮುಡಾ ಹಗರಣ ಬೆಂಬಿಡದ ಬೇತಾಳದಂತೆ ಕಾಳೋದಂತೂ ಪಕ್ಕಾ ಅನ್ನುವಂತಹ ಒಂದು ಮಾತು ಕೂಡ ಕೇಳಿ ಬರ್ತಾ ಇದೆ.
ನನ್ ಮಕ್ಳು ದೀಪ ಹಚ್ಕೋತಾರೆ ಅಂತ ಅನ್ಬಿಟ್ಟು ಇದ್ ಮಾಡಿದ್ರು. ಅವ್ರ ಕೊನೆಗೆ ಏನ್ ಮಾಡಿದ್ರು, ಅದನ್ನು ಅವರು ಕೊಡ್ತೀನಿ ಕೊಡ್ತೀನಿ ಅಂತ ಅಣ್ಣ ಈಗೇನ್ ಮಾಡಿದ್ರೆ ಅದನ್ನು ಕೊಡ್ಲಿಲ್ಲ. ಏನ ಅವ್ರ ಮಕ್ಳಿಗೆ
ಅಲ್ಲ, ಈಗ ಬರೀ ಮನೆ ಮಾದ ವಿಷಯ ಮಾತಾಡೋದ್ರಲ್ಲ, ಜಮೀನು ವಿಚಾರ ಏನು ಮಾತಾಡಲಿಲ್ಲ.
ಜಮೀನ್ ವಿಚಾರ ಏನು ಮಾತಾಡ್ಲಿಲ್ಲ.
ಅಲ್ಲಿ ನೀವು ಕೇಳಿಲ್ವ ಜಮೀನು ಏನಾಯ್ತು?
ನಮ್ಗದ್ರ ಬಗ್ಗೆ ನಮಗ್ ಗೊತ್ತೇ ಇಲ್ವಲ್ಲಣ್ಣ, ಗೊತ್ತಿಲ್ವಲ್ಲ.
ಹ್ಮ್ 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 ಹ್ಮ್.
ನಾವೇನ್ ಮಾಡ್ದೋ, ಇದಾದ್ರೂ ಕೊಟ್ರೆ ಎಲ್ಲಾ ಒಂದಿಷ್ಟಿಷ್ಟ ಅಗ್ಲ ಇದಾದ್ರೂ ಬರುತ್ತೆ.
ಇದಿಲ್ದೆ ಇದ್ರೆ ಇನ್ನೊಂದ್ ಜಾಗದಲ್ಲಿ ಏನೋ ಒಂದಷ್ಟು ಕೊಟ್ರೆ ಎಲ್ಲೋ ಬೇರೆ ತಕೊಂಡ್ ಬದುಕ್ಬೋದಲ್ವಾ ಇವತ್ತಿನ ವ್ಯಾಲ್ಯೂಗೆ.
ನಾವು ಏನು ಹೇಳಿದ್ದು, ಒಂದು ಎಕರೆಗೆ ಒಂದು ಸೈಟ್ ಕೊಡ್ತಾರೆ, ನಿನಗೊಂದು ಸೈಟ್ ಕೊಡ್ತೀನಿ ಕಣಪ್ಪ ಅಂತ ಹೇಳಿದ್ರು ಅಷ್ಟೇ ಹೊರತು ಮಿಕ್ಕಿದೇನು ಹೇಳಿಲ್ಲ.
ಆ ಸೈಟ್ ಕೇಳಿಲ್ಲ ನೀವು ಮತ್ತೆ ಅವ್ರಿಗೆ?
ಮತ್ತೆ ನನಗೆ ಮೋಸ ಆಗೋಯ್ತು ಅಂತ ಕೇಳಿದ್ರೆ ನನಗೆ ಮೋಸ ಆಗೋಯ್ತು.
ನಿಮಗೆ ನನಗೆ ಏನು ಸಿಕ್ಕಿಲ್ಲ ಅಂದ್ರ?
ಚೆನ್ನಾಗಿದೆ ಅಲ್ವಣ್ಣ ನ್ಯೂಸ್?
ಈಗ ಎಷ್ಟು ವರ್ಷದಿಂದ ಈಗ ದೇವರಾಜ ಬೆಂಗಳೂರಲ್ಲಿ ಎಷ್ಟು ವರ್ಷದಿಂದ ಇದ್ದಾರೆ?
ಯಾವುದು ಅವಾಗಿಂದ ಅಲ್ಲೇನೆ ಇರೋದು, ಇಲ್ಲಿಲ್ಲ.
ಆವಾಗಿಂದ ಅಂದ್ರೆ ಅಂದಾಜು ಎಷ್ಟು ವರ್ಷದಿಂದ?
ಒಂದ್ 30-40 ವರ್ಷದಿಂದನೂ ಅಲ್ಲೇ ಇರೋದು ನಾನ್ ತಿಳ್ದಂಗೆ.
ಹ್ಞೂ, ಆಯ್ತು. ನಾನು
ನಂದು ಡಿಗ್ರಿ ಆದ್ಮೇಲೆ.
ಇಲ್ಲಿ ವಾಸ ಇಲ್ಲಿ ಆಗ್ಲೇ ನೀವೇ ಇರೋದು ವಾಸ.
ನಾನೇ
ಇಲ್ಲಿ ನೀವಿದ್ರೆ ಮುಂದೆ ಮಲ್ಲಿಕಾರ್ಜುನ ಇದ್ದಾರೆ.
ಹಿಂದೆ.
ಹಿಂದೆ ಹಿಂದೆ ನಾವು ಇದ್ದೀವಿ.
ಹಿಂದೆ ಹಿಂದೆ ನೀವಿಬ್ಬರೇ ಇಲ್ಲಿರೋದು.
ನಮ್ಮ ಅಕ್ಕರೆಲ್ಲ ಇದ್ರು,
ಅವರು ಬಸಲಿಂಗ ಮತ್ತೆ ಎಲ್ಲ
ಅಣ್ಣ
ಅಲ್ಲ, ಒಬ್ಬ ತೀರೋಗ್ಬಿಟ್ಟ, ಮದ್ವೆ ಆಗೋದಕ್ಕೂ ಮೊದ್ಲು ಒಬ್ಬ ತೀರೋಗ್ಬಿಟ್ಟ, ಅವ್ನು ಆಗಿದ್ರಲ್ಲಿ.
ಎಲ್ಲ ಒಟ್ಟಿಗೆ ಇದ್ರು,
ಮದುವೆ ಆಗಿ ಮುಂಚೆ. ಹಾಂ ಹಾಂ,
ಎಲ್ಲ ನಾವು ಒಟ್ಟಿಗೆ ಇದ್ದಿದ್ದು.
ಎಲ್ಲಾರು ಇಲ್ಲೇ ಅಣ್ಣ ಇದ್ದಿದ್ದು.
ಎಲ್ಲರೂ ಇದೇ ಮನೇಲಿದ್ರಿ?
ಈಗ ಸ್ವಲ್ಪ ಅದೇ ಹಿಂಗೆ ಮನೆ ಎಲ್ಲ ಸುರಿತದಲ್ಲ, ಮಲ್ಕೊಳಕ್ಕೆ
ಅಲ್ಲಿ ಮೇಲ್ಗಡೆ ತೂತ್ ತೆಗೀರಿ, ಅಲ್ಲಿ ಮೇಲೆ ಆ ಕಡೆ ತೂತ ಮೇಲೆ, ಅಲ್ಲಿ ಅಲ್ಲಿ.
ಮಾಡಕ್ಕೆ ಎಲ್ಲ ತೊಂದ್ರೆ ಅಂದ್ಬಿಟ್ಟು ಈಗ ರೀಸೆಂಟ್ ಆಗಿ ಇವ್ರ ಅಕ್ಕ ಅವರು ಸ್ವಲ್ಪ ಮನೆ ಮಾಡ್ಕೊಂಡು ಹೋಗಿದ್ದು ಅಣ್ಣ.
ಹೌದು, ಅವರಿಬ್ರು ಹೆಣ್ಮಕ್ಳು ಈಗೆಲ್ಲ ಆ ಪೂರಸಲ್ಲೆಲ್ಲ ಕೆಲಸ ಮಾಡ್ಕೊಂಡಿಲ್ವಾ ಇದು ಹೋಗಿದ್ದು
ಈಗ ರೀಸೆಂಟ್ ಆಗಿ ಎಲ್ಲಾರು. ಹ್ಮ್, ಹೌದು.
ಇವಾಗಲೂ ಅಲ್ಲೇ ಮಾಡ್ತಾ ಇರೋದು.
ನಿಂಗರಾಜಿ.
ಹಾ, ಹೌದು.